ಶ್ರೀ ಹಾರಕೂಡ ವಾಹಿನಿಗೆ ಸ್ವಾಗತ.
ವಿಶ್ವಗುರು, ಕಾಯಕದ ನಾಯಕ, ಕನ್ನಡದ ಕುಲಪುರುಷ, ಮಂತ್ರಪುರುಷ ಬಸವಣ್ಣನವರನ್ನು ಸ್ಮರಿಸಿಕೊಂಡು ಇವತ್ತಿನ ದಿವಸ ಶ್ರೀ ಚನ್ನಬಸವೇಶ್ವರ ಸಂಸ್ಥಾನ್ ಹಿರೇಮಠ ಹಾರಕೂಡ ಇವರ ವತಿಯಿಂದ ಬಸವ ಕಲ್ಯಾಣ ಕ್ಷೇತ್ರ ಸಮಿತಿ ಬಸವ ಕಲ್ಯಾಣ್ ಸಹಯೋಗದಲ್ಲಿ ತೃತೀಯ ಕಾಯಕ ಉತ್ಸವ ಜರುಗ್ತಾ ಇದೆ. ಈ ಒಂದು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡು ಕನ್ನಡದ ಮಠವೆಂದೇ ಪ್ರಸಿದ್ಧಿಯಾಗಿರ್ತಕ್ಕಂಥ, ನಮ್ಮೆಲ್ಲರ ಮಾರ್ಗದರ್ಶಕರಾಗಿರ್ತಕ್ಕಂಥ ಪೂಜ್ಯಶ್ರೀ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವರು, ಅಧ್ಯಕ್ಷರು, ಅನುಭವ ಮಂಟಪ ಬಸವ ಕಲ್ಯಾಣ್ ಅವರ ದಿವ್ಯ ಅಡಿದಾರಗಳಲ್ಲಿ ಅನಂತ ಅನಂತ ಶರಣೋ ಶರಣಾರ್ಥಿಗಳನ್ನು ಸಲ್ಲಿಸ್ತಾ ಇದ್ದೇನೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮದ ದಿವ್ಯ ನೇತೃತ್ವ ಅಪ್ಪೋರು ಹೇಳಿದ್ರು ಏನಂದ್ರೆ, ದಿವ್ಯ ಸಾನ್ನಿಧ್ಯ ಭಾಲ್ಕಿ ಅಪ್ಪೋರದೇ ಇರಬೇಕು, ನನ್ನ ನೇತೃತ್ವ ಹಾಕಬೇಕು ಅಂತ ತಿಳ್ಕೊಂಡು ನಮ್ಮ ಹಾರ್ಕುಡಿನ ಪೂಜ್ಯರು ಹೇಳಿದ್ರು. ಪೂಜ್ಯರ ಒಂದು ಬಗ್ಗೆ ಹೇಳಬೇಕು ಅಂದ್ರೆ, ನನಗೆ ಈ 3 ವರ್ಷದಿಂದನೇ ಅಪ್ಪೋರ್ ಸಂಪರ್ಕ ಹೆಚ್ಚಿಗಾಗಿದ್ರಿ. ಮೊದಲಷ್ಟು ನನಗೆ ಸಂಪರ್ಕ ಇದ್ದಿಲ್ಲ. ಈ ಕಾಯಕ ಉತ್ಸವ ಪ್ರಾರಂಭ ಆದಾಗ ಅವ್ರ ಮಠದಲ್ಲಿನೇ ನಾವು ಒಂದು ಪತ್ರಿಕಾ ಪ್ರಕಟಣೆಯನ್ನು ಅಲ್ಲಿ ಕರೆದಾಗೆ ಆ ಒಂದು ಮಠದ ಸಂಪರ್ಕ ನನಗೆ ಬಂತು. ಮೊದಲೆಲ್ಲ ಕೇಳ್ತಿದ್ವಿ ನಾವು ಏನಂದ್ರೆ, ದಾಸೋಹದ ಬಗ್ಗೆ ನೀವು ಹೋಗಲ್ಲಿ ಪ್ರಸಾದ ಮಾಡ್ಬೇಕಂದ್ರೆ ಹಾರ್ಕೂಡ್ ಮಠಕ್ಕೆ ಹೋಗ್ಬೇಕ್ರಿ ಅಂತ ತಿಳ್ಕೊಂಡು ಅಲ್ಲಿ ಹೇಳ್ತಿದ್ರು. ಅಂತ ಒಂದು ಪ್ರಸಾದ ಎಲ್ಲರೂ ಪ್ರಸಾದ ಮಾಡಿ ಬಂದವ್ರು ಪ್ರಸನ್ನ ಆಗ್ತಿದ್ರು. ಅಂತ ಒಂದು ದಾಸೋಹ ಪರಂಪರೆ ಮೊದಲಿಂದಲೂ ಆ ಮಠದಲ್ಲಿ ನಡೀತಿತ್ತು. ಅದಕ್ಕ ಅದು ಶರಣರ ಬಸವಣ್ಣನವರ ಇಚ್ಛೆ ಇತ್ತೇನೋ, ಒಂದು ನಾಣ್ಯಕ್ಕೆ ಹೆಂಗೆ ಎರಡು ಮುಖಗಳು ಇರ್ತಾವ ನೋಡ್ರಿ, ಎರಡು ಮುಖ ಇದ್ರೆ ಆ ಎರಡು ನಾಣ್ಯಗಳು ನಡೀತವೆ. ಹಾಗೇನೆ ಅದಕ್ಕೆ ದಾಸೋಹದ ಮುಖಕ್ಕೆ ಇನ್ನೊಂದು ಮುಖ ಕಾಯಕದ ಮುಖನೂ ಆಗ್ಬೇಕು ಆ ಮಠಕ್ಕ ಅಂತ ತಿಳ್ಕೊಂಡು ಈ 3 ವರ್ಷದ ಹಿಂದಿನಿಂದ ಆ ಒಂದು ಮಠದಿಂದ ಕಾಯಕ ಉತ್ಸವ ಪ್ರಾರಂಭಗೊಂಡಿದೆ. ಅದು ನಮ್ಮ ಬಸವ ಕಲ್ಯಾಣ ಕ್ಷೇತ್ರ ಸಮಿತಿಯ ಒಂದು ಸಂಯೋಜಕರಾಗಿರ್ತಕ್ಕಂಥ ಬಸವರಾಜ್ ಪಾಟೀಲ್ ಸೇಡಂ ಅವರು ಅಪ್ಪೋರಿಗೆ ಕೇಳಿದಾಗ ಆಯ್ತು ಅಂತ ಸಹರ್ಷದಿಂದ ಒಪ್ಕೊಂಡು ಎಲ್ಲ ಪೂರ್ಣ ಸಂಪೂರ್ಣ ಖರ್ಚು ವೆಚ್ಚ ಎಲ್ಲನೇ ಅವರು ಈ ಒಂದು ಕಾಯಕ ಉತ್ಸವಕ್ಕೆ ಮಠದಿಂದ ಮಾಡಿ ಒಳ್ಳೆ ರೀತಿಯಿಂದ ಗುರು ಬಸವಣ್ಣನವರು 12ನೇ ಶತಮಾನದಲ್ಲಿ ಏನೋ ಆ ತತ್ವ ಸಿದ್ಧಾಂತ ಕಾಯಕ ಮತ್ತು ದಾಸೋಹ, ಎರಡು ಕೈಲಿಂದ ದುಡಿದ್ರೆ ಒಂದ್ ಕೈಲಿ ನೀನು ದುಡ್ದಿದ್ದು ನೀನು ಉಣ್ಣು, ಇನ್ನೊಂದ್ ಕೈಲಿಂದ ದುಡಿದ್ ನೀ ದಾಸೋಹ ಮಾಡು ಅಂತ ಹೆಂಗ ಎರಡು ಕೈ ಕೊಟ್ರು, ಆ ಒಂದು ನಾಣ್ಯದ ಎರಡು ಮುಖಗಳು ಹೇಗಿರ್ತಾವು ನಡೀತಾವೋ ಹಾಗೇನೆ ಹಾರ್ಕೋಡ್ ಮಠದಿಂದ ಕಾಯಕ ಉತ್ಸವ ಮತ್ತು ದಾಸೋಹ ಎರಡೂ ನಡಿಬೇಕು ಅಂತ ತಿಳ್ಕೊಂಡು ಅದು ಇಲ್ಲಿ ನಡೆಸ್ತಾ ಇದ್ದಾರೆ. ಪೂಜ್ಯರ ಒಂದು ಅಡಿದಾವರುಗಳಲ್ಲಿ ವಂದಿಸುತ್ತಾ, ಇನ್ನೊಂದೇನಂದ್ರೆ ಇಡೀ ಜಗತ್ತಿಗೆ ಸಮಾನತೆಯನ್ನು ತಂದು ಕೊಟ್ಟಿರ್ತಕ್ಕಂಥ ನೆಲ ಬಸವ ಕಲ್ಯಾಣ, ಸಮ ಸಾಮರಸ್ಯವನ್ನು ಕೊಟ್ಟಿರ್ತಕ್ಕಂಥ ನೆಲ ಬಸವ ಕಲ್ಯಾಣ. ಇವನಾರವ ಇವನಾರವೆನ್ನದೆ ಇವ ನಮ್ಮವ ಇವ ನಮ್ಮವ ಅಂತ ತಿಳ್ಕೊಂಡು ಇಡೀ ಜಗತ್ತಿಗೆ ಸಮಾನತೆಯನ್ನು ತಂದು ಕೊಟ್ಟಿರ್ತಕ್ಕಂಥ ಬಸವಣ್ಣನವರ ತತ್ವ ಸಿದ್ಧಾಂತಗಳನ್ನು ನಾನಲ್ಲಿ ಮೊನ್ನೆ ಹೋಗಿದ್ರಿ ಕಾರ್ಯಕ್ರಮ ಕರೆಸಿರಪ್ಪ ಅವ್ರು. ಅಲ್ಲಿ ನೋಡಿದಾಗ ಅವ್ರು ಹೇಳ್ತಿದ್ರು ಏನಂದ್ರ, ಇಲ್ಲೊಂದು ಮಸ್ಜಿದ್ ಬಂದದ್ರಿ ಈ ಮಠದ ಆವರಣ ಪಕ್ಕಕ್ಕೆ. ಆಗ ಅಪ್ಪವ್ರು ಏನ್ ಮಾಡ್ಯಾರ ಅಂದ್ರೆ ಈ ಮಸ್ಜಿದ್ಗೆ ವಿಶಾಲವಾಗಿ ಮಠದಿಂದ ಖರ್ಚು ಮಾಡಿ ಕಟ್ಟಿಸ್ಕೊಟ್ಟಿದ್ದಾರೆ ಅಂತ ತಿಳ್ಕೊಂಡು ಹೇಳಿದ್ರು. ಮತ್ ನೋಡಿ ಇಲ್ಲಿ ಕಾಯಕ ಉತ್ಸವದಾಗ ಅಲ್ಲಿ ಲಿಟಲ್ ಫ್ಲವರ್ ಶಾಲೆಯ ಮಕ್ಕಳು ಅವ್ರಿಗೆ ನೋಡಿದ್ರೆ ಅನಿಸ್ತದಲ್ಲ ಯಾವುದು ಒಂದು ಧರ್ಮದ ಬಾಂಧವರು ಅಂತ ತಿಳ್ಕೊಂಡು. ಆ ಮಕ್ಕಳು ಕನ್ನಡ ಬರಲ್ರಿ ಅವ್ರಿಗೆ, ಆದ್ರೆ ಸ್ವಾಗತ ಅಂತೆಲ್ಲ ಹಾಡಿ ಕಾಯಕದ ಉತ್ಸವಕ್ಕೆ ಸ್ವಾಗತ ಅಂತ ಆ ಮಕ್ಕಳು ಇಲ್ಲಿ ಈ ಒಂದು ವೇದಿಕೆ ಮೇಲೆ ಹಾಡ ಹಾಡಿದ್ರು ಅಂದ್ರೆ ಇದು ಬಸವಣ್ಣನವರ ತತ್ವ ಸಿದ್ಧಾಂತಗಳು ಆಚರಣೆಗೆ ತರ್ತಕ್ಕಂತ ಮಠ ಒಂದು ಹಾರ್ಕೂಡಿನ ಮಠ ಅಂತ ನಮಗನಿಸ್ತಾ ಇದೆ. ಅಂತ ಪೂಜ್ಯರ ದಿವ್ಯ ಅಡಿದವರುಗಳಲ್ಲಿ ನಾನು ಅನಂತ ಅನಂತ ಶರಣು ಶರಣಾರ್ಥಿಗಳನ್ನು ಸಲ್ಲಿಸ್ತಾ ಇದ್ದೇನೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮದ ಸಮ್ಮುಖವನ್ನು ವಹಿಸಿಕೊಂಡಿರ್ತಕ್ಕಂಥ ಪೂಜ್ಯ ಶ್ರೀ ಡಾಕ್ಟರ್ ಅಭಿನವ ಘನಲಿಂಗ ರುದ್ರಮುನಿ ಶಿವಾಚಾರ್ಯರು, ಸಂಸ್ಥಾನ ಗವಿಮಠ ಬಸವ ಕಲ್ಯಾಣ್ ಅಪ್ಪವ್ರನ್ನು ಕೂಡ ಈ ಒಂದು ಬಸವ ಕಲ್ಯಾಣದಲ್ಲಿ ಎಲ್ಲಾ ಕಡೆ ಯುವಕರಿಗೆ ಹುರಿದುಂಬಿಸ್ತಾ ಬಸವ ತತ್ವವನ್ನು ಯುವ ಜನಾಂಗದಲ್ಲಿ ಅವರು ಬಿತ್ತುತ್ತಾ ಇದ್ದಾರೆ. ಅಂತ ಪೂಜ್ಯರಿಗೂ ಕೂಡ ನಾನು ಅನಂತ ಅನಂತ ಶರಣು ಶರಣಾರ್ಥಿಗಳನ್ನು ಸಲ್ಲಿಸ್ತಾ ಇದ್ದೀನಿ. ಮತ್ತು ಆಶಯ ನುಡಿಯನ್ನು ನುಡಿದಿರ್ತಕ್ಕಂಥ ಅವ್ರದ್ದು 12ನೇ ಶತಮಾನದ ಶರಣರು ಏನ್ ಇಡೀ ಜಗತ್ತಿಗೆ ಒಂದು ಕಾಯಕ ಸಿದ್ಧಾಂತ, ದಾಸೋಹ ಸಿದ್ಧಾಂತ, ಇಷ್ಟಲಿಂಗದ ಒಂದು ಜನಕ ಬಸವಣ್ಣನವರು ಅಂತರಂಗದಲ್ಲೇ ಪರಮಾತ್ಮದನ ದೇಹವೇ ದೇಗುಲದ ಅದಕ್ಕಿಂತ ಒಂದು ತತ್ವ ಸಿದ್ಧಾಂತಗಳನ್ನು ಏನ್ 12ನೇ ಶತಮಾನದಲ್ಲಿ ಕೊಟ್ಟು ಕಲ್ಯಾಣ ರಾಜ್ಯ ನಿರ್ಮಾಣ ಮಾಡಿದ್ರು. ಪುನಃ ಮತ್ತೆ ಕಲ್ಯಾಣ ರಾಜ್ಯ ನಿರ್ಮಾಣ ಮಾಡ್ತಕ್ಕಂಥ ಕನಸನ್ನು ಹೊತ್ಕೊಂಡು ಇಲ್ಲಿ ಕಾರ್ಯವನ್ನು ಮಾಡ್ತಾ ಇದ್ರೆ ಬಸವ ಕಲ್ಯಾಣ ಕ್ಷೇತ್ರ ಸಮಿತಿ ಬಸವ ಕಲ್ಯಾಣದ ಸಂಯೋಜಕರಾಗಿರ್ತಕ್ಕಂಥ ಶರಣ ಬಸವರಾಜ್ ಪಾಟೀಲ್ ಸೇಡಂ ಅವರಿಗೂ ಕೂಡ ನಾನು ಅನಂತ ಅನಂತ ಶರಣು ಶರಣಾರ್ಥಿಗಳನ್ನು ಸಲ್ಲಿಸ್ತಾ ಇದ್ದೀನಿ. ಮತ್ತೆ ಅದೇ ರೀತಿಯಾಗಿ ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಾಡಿರ್ತಕ್ಕಂಥ ಒಬ್ಬ ತತ್ವಜ್ಞಾನಿ ಹೇಳ್ತಾ ಇದ್ದಾನೆ, ಯಾರು ದೊಡ್ಡವರು? ನಾವು ದೊಡ್ಡವ್ರು ದೊಡ್ಡವ್ರು ಅಂತೀವಿ ನೋಡ್ರಿ. ಯಾರು ದೊಡ್ಡವರು ಅಂದ್ರೆ ನಮ್ ದೃಷ್ಟಿಯಲ್ಲಿ ದುಡ್ಡಿದ್ದೋ ದೊಡ್ಡಪ್ಪ ಅಂತ ಹೇಳ್ತೀವ್ರಿ ನಾವು. ಆದ್ರೆ ತತ್ವಜ್ಞಾನಿ ಹೇಳ್ತಾನೆ, ಯಾರು ದೊಡ್ಡವ್ರಂದ್ರೆ ಯಾರ ಹತ್ರ ಹೋದ್ರ ನಾ ಸಣ್ಣವ ಅಂತಕ್ಕಂಥ ಭಾವ ಬರಲ್ಲ, ಅವ್ರು ದೊಡ್ಡವರು ಅಂತ ತಿಳ್ಕೊಂಡು. ಅದಕ್ ನೋಡ್ರಿ, VC ಅವರಾಗಿದ್ರು ಕೂಡ ಒಂದ್ ಫೋನ್ ಮೂಲಕ ನಾನ್ ಫೋನ್ ಮಾಡಿದೆ, ಬರ್ಬೇಕ್ರಿ ಸರ್ ಅಂತಂದಾಗ ಆಯ್ತು ನಾನ್ ಬರ್ತೀನಿ ಅಂತ ತಿಳ್ಕೊಂಡು ನಿನ್ನೆ ಮತ್ತನ ಹಚ್ಚಿದಾಗ ಇಲ್ಲ ಕೊರೆ 10:45ಕ್ಕೆ ನಾನು ಇರ್ತೀನಿ ನೋಡಂತ ಇರ್ತೀನಿ ನೋಡ್ರಿ ಅಂತ ತಾವೇ ಫೋನ್ ಮಾಡಿ ಅಲ್ಲಿ ಹೇಳಿದ್ರು. ಎಂತ ಒಂದು ವಿನಯತೆ ಇದು, ದೊಡ್ಡವರು ಅಂತಕ್ಕಂಥದ್ದು ನಮ್ಗೆ ಗೊತ್ತಾಗ್ತಿದೆ. ಅಂತ ನಮ್ಮ ಶರಣ ಪ್ರೊಫೆಸರ್ BS Biradar ಕುಲಪತಿಗಳು ಬೀದರ್ ವಿಶ್ವವಿದ್ಯಾಲಯ ಬೀದರ್ ಅವರಿಗೂ ಕೂಡ ತಾವೆಲ್ಲರೂ ಜೋರಾಗಿ ಚಪ್ಪಾಳೆ ತಟ್ಟಿ ಅಭಿನಂದಿಸಬೇಕು ಅಂತ ನಾನಿಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಅದೇ ರೀತಿಯಾಗಿ ಗೌರವ ಉಪಸ್ಥಿತಿಯನ್ನು ಹೊಂದಿ ಇವತ್ತಿನ ದಿವಸ ಒಂದು 5-10 ನಿಮಿಷದಲ್ಲಿ ತಮ್ಗೆಲ್ಲರಿಗೂ ನಗೆಗಡಲಲ್ಲಿ ಮುಳುಗಿಸಿರ್ತಕ್ಕಂಥ ಶರಣ ರಾಜು ಬಣಕಾರ್, ಪೌರಾಯುಕ್ತರು, ನಗರಸಭೆ ಬಸವ ಕಲ್ಯಾಣ್ ಅವ್ರಿಗೆ ನಾವ್ ಹೇಳಿ, ನೀವು ಬಂದ್ಮೇಲೆ ಬಸವ ಕಲ್ಯಾಣ್ ಎಲ್ಲಾ ಕಡೆ ಸ್ವಚ್ಛ ಸ್ವಚ್ಛ ಇರ್ಬೇಕ್ರಿ. ಅಲ್ಲಿ ಇಲ್ಲಿ ಎಲ್ಲ ಇರ್ತಾವ್ ನೋಡ್ರಿ, ಎಲ್ಲ ಎಲ್ಲ ನಮ್ ಸ್ವಭಾವ ಹೆಂಗದಂದ್ರ ಮನೆಗಿನ ಕಸ ಎಲ್ಲ ತಂದು ಎಲ್ಲ ಹಾಕ್ತೇವ್ರಿ, ರೋಡಿನ ಮೇಲೆ ಹಾಕದ ಅನ್ಕೋರಿ, ಹೌದಿಲ್ಲ? ಅವ್ರು ರೋಡ್ ಸ್ವಚ್ಛ ಮಾಡ್ತಿರ್ತಾರ, ನಾವು ಮನೆಗಿನ ಕಸ ತಂದು ಹಾಕ್ತಾ ಇದೀವಿ. ಅದಕ್ಕ ನಾವು ಸರ್ ಹೇಳಿನಿ, ನೀವೆಲ್ಲ ಮನೆಯವರಿಗೂ ಕೂಡ ಒಂದು ಸೂಚನೆ ಕೊಡ್ರಿ, ಎಲ್ಲ ಕರಪತ್ರದ ಮೂಲಕ ಜಾಗೃತಿ ಮಾಡ್ರಿ, ಅಲ್ಲಲ್ಲೇ ಕಸ ತೊಟ್ಟಿಗಳು ಇಡ್ರಿ. ಅದಕ್ಕ ಬಸವ ಕಲ್ಯಾಣ ನಗರ ಸ್ವಚ್ಛ ಸ್ವಚ್ಛ ಕಾಣಿಸ್ಬೇಕ್ರಿ, ಎಲ್ಲಿ ನೋಡಿದಲ್ಲಿ ಸ್ವಚ್ಛ ಕಾಣಿಸ್ಬೇಕು, ಎಲ್ಲಿ ಸ್ವಚ್ಛತೆ ಅದನ್ನ ಅಲ್ಲಿ ಪರಮಾತ್ಮ ನೆಲೆಸ್ತಾನಂತ. ಅದಕ್ಕ ಅಂತ ಒಂದು ಕಾರ್ಯವನ್ನು ಮಾಡ್ತಾ ಇದಾರೆ ಯಾರು ಅಂತಂದ್ರೆ ನಮ್ಮ ಪೌರಾಯುಕ್ತರು ನಗರಸಭೆ ಶರಣ ರಾಜು ಬಣಕಾರ್ ಅಣ್ಣವರಿಗೂ ಕೂಡ ತಾವು ಜೋರಾಗಿ ಚಪ್ಪಾಳೆ ತಟ್ಟಿ ಅವರ ಕಾರ್ಯಕ್ಕೆ ಪ್ರೋತ್ಸಾಹಿಸಬೇಕು. ಅದೇ ರೀತಿಯಾಗಿ ಗುರುಪೂಜೆಯನ್ನು ನೆರವೇರಿಸಿಕೊಟ್ಟಿರ್ತಕ್ಕಂಥ ಶರಣ ಶಾಂತಲಿಂಗ್ ಮಠಪತಿ, ಅಧ್ಯಕ್ಷರು, ಕನ್ನಡ ಸಾಹಿತ್ಯ ಪರಿಷತ್ ಬಸವ ಕಲ್ಯಾಣ್ ಅವರಿಗೂ ಕೂಡ ನಾನು ಅನಂತ ಅನಂತ ಶರಣ ಸಲ್ಲಿಸುತ್ತಾ, ಮತ್ತೆ ಶಟಸ್ಥಲ ಧ್ವಜಾರೋಹಣ ಮಾಡಿರ್ತಕ್ಕಂಥ, ಯಾವತ್ತು ಎಲ್ಲರಿಗೂ ದಾಸೋಹ ಮಾಡ್ತಕ್ಕಂಥ ಶರಣ ಸುಭಾಷ್ ಚಂದ್ರ ನಾಗರಾಳೆ, ನಿವೃತ್ತ ನ್ಯಾಯಾಧೀಶರು, ಅವರು ಕೂಡ ಅವ್ರು ಬೆಂಗಳೂರ್ಕಿದ್ದವ್ರಿ, ಅವ್ರ ಮಕ್ಕಳ ಹತ್ರ ನಿವೃತ್ತಿ ಆದ್ಮೇಲೆ ಅದನ್ನ ಬಸವ ಕಲ್ಯಾಣ ಬರ್ಬೇಕು, ಮತ್ತೆ ಬಸವ ಸೇವೆ ಮಾಡ್ಬೇಕಂತೆ ಬಸವ ಕಲ್ಯಾಣಕ್ಕೆ ಬಂದು ಅವರು ಉಳಿದಿದ್ದಾರೆ. ಅದಕ್ಕೆ ಅವರಿಗೂ ಕೂಡ ತಾವೆಲ್ಲ ಜೋರಾಗಿ ಚಪ್ಪಾಳೆ ತಟ್ಟಿ ಅಭಿನಂದಿಸಬೇಕು ಅಂತ ಪ್ರಾರ್ಥಿಸ್ತಾ, ಮತ್ತೆ ನಮ್ಮ ಶರಣ BG Shetkar ಅವರು, ಅಧ್ಯಕ್ಷರು, ಚೇಂಬರ್ ಆಫ್ ಕಾಮರ್ಸ್ ಹಾಗೂ ಇಂಡಸ್ಟ್ರಿ ಬೀದರ್ ಅವರು ಈ ಒಂದು ಲಿಂಗಾಯತ ಸಮಾಜ ಯಾವ ರೀತಿಯಾಗಿ ಬೆಳೆಸಬೇಕು ಮತ್ತೆ ವಿಶೇಷವಾಗಿ ಮಕ್ಕಳಿಗೆ, ಸ್ಕೂಲ್ ಮಕ್ಕಳಿಗೆ ಹಾಸ್ಟೆಲ್ ಅನ್ನು ಯಾವ ರೀತಿಯಾಗಿ ನಾವು ಮಾಡ್ಬೇಕು ಅಂತಕ್ಕಂತ ಎಲ್ಲಾ ರೀತಿಯಿಂದ ಚಿಂತನೆ ಮಾಡ್ತಕ್ಕಂತ ಅಣ್ಣೋರು, ಅದರಲ್ಲಿ ಬಸವ ಸೇವಾ ಪ್ರತಿಷ್ಠಾನದ ಹಿತೈಷಿಗಳಾಗಿರ್ತಕ್ಕಂಥ ಶರಣ BG Shetkar ಅಣ್ಣನವರಿಗೂ ಕೂಡ ನಾನು ಅನಂತ ಅನಂತ ಶರಣಗಳನ್ನು ಸಲ್ಲಿಸುತ್ತಾ, ನಮ್ಮ ನವಲಿಂಗ ಅವರಿಗೂ ಮತ್ತ ನಮ್ಮ ವಿಶೇಷವಾಗಿ ನಮ್ಮ ಅಣ್ಣವರದಾರ ಇಲ್ಲಿ ವೇದಿಕೆ ಮೇಲೆ ಯಾರು ಅಂತಂದ್ರೆ ನಮ್ಮ ಸಂಗಪ್ಪ ಹಿಪ್ಪಳಗಾವ್ ಅವರು, ಸ್ವಲ್ಪ ಅಣ್ಣವ್ರು ಎದ್ ನಿಂದಿರ್ಬೇಕು. ಅವರಿಗೆ ಸಾಯಂಕಾಲ ಅವರು ಉಪನ್ಯಾಸ ಮಾಡ್ಬೇಕು ಅಂತ ನಾನು ಅಪ್ಪವರಲ್ಲಿ ಕೂಡ ನಾನು ಕೇಳ್ಕೊಳ್ತಾ ಇದ್ದೀನಿ. ಸಿರಿಧಾನ್ಯದ ಬಗ್ಗೆ ಅವ್ರ ಅಂಗಡಿನೂ ಕೂಡ ಹಾಕ್ಯಾರಿ, ಸರ್ಕಾರದಿಂದ ಅವರಿಗೆ ಪ್ರಶಸ್ತಿನೂ ಕೂಡ ಸಿಕ್ಕಿದೆ. ಪ್ರಥಮವಾಗಿ ಸಿರಿಧಾನ್ಯ ಬೀದರ್ ಜಿಲ್ಲೆಯಲ್ಲಿ ಮಾರಾಟ ಮಾಡಿದವರು, ಸರ್ಕಾರದಿಂದ ಅನುಮತಿ ಪಡೆದವರು ಯಾರು ಅಂದ್ರೆ ನಮ್ಮ ಸಂಗಪ್ಪ ಹಿಪ್ಪಳಗಾವ್ರವರು. ಅದಕ್ಕೆ ಅವರ ಉಪನ್ಯಾಸ ಸಾಯಂಕಾಲ ನಡೀತದೆ, ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಕೇಳಿಕ್ ಬರ್ಬೇಕ್ರಿ. ಇದ್ರಲ್ಲೆಲ್ಲ ಕೊಟ್ಟಾರ ಅವ್ರು, ಏನ್ ತಿಂದ್ರು ಏನ್ ರೋಗ ನಿವಾರಣೆ ಆಗ್ತದೆ ಅಂತ ತಿಳ್ಕೊಂಡು ಅವ್ರ ಕರಪತ್ರನು ಕೂಡ ಹೊರಡಿಸಿದರೆ, ಅವ್ರ ಅಂಗಡಿನೂ ಕೂಡ ಇಲ್ಲಿ ಇದೆ. ಅದಕ್ಕೆ ತಾವೆಲ್ಲರೂ ಕೂಡ ಅವ್ರ ಉಪನ್ಯಾಸನೂ ಕೇಳಬೇಕು. ಮತ್ತಷ್ಟೇ ಅಲ್ಲ, ಇಲ್ಲಿ ಏನೇನ್ ಅಂಗಡಿಗಳು ಬಂದಾವಂತ ಎಲ್ಲ ಅಂಗಡಿಗಳು ನೋಡ್ಬೇಕ್ರಿ. ಮತ್ತ ಅದರಲ್ಲಿ 5 ಅಂಗಡಿಗಳು ಅಪ್ಪರ್ ಪ್ರಶಸ್ತಿ ಕೊಡ್ತಾರೆ, ಅದರಲ್ಲಿ ಆಯ್ಕೆ ಮಾಡಿ ಯಾವ ಒಳ್ಳೆ ರೀತಿಯಾಗಿರ್ತಕ್ಕಂಥ ಅಂಗಡಿಗಳದಾವ ಅಂತ ತಿಳ್ಕೊಂಡು ಅವ್ರಿಗೆ ಪ್ರಶಸ್ತಿನೂ ಕೂಡ ಕೊಡಲಾಗ್ತಾ ಇದೆ. ಅದಕ್ಕೆ ತಾವೆಲ್ಲರೂ ಕೂಡ ಈಗ ಕಾರ್ಯಕ್ರಮ ಮುಗಿದ ಮೇಲೆ ನೀವೆಲ್ಲರೂ ಆ ಅಂಗಡಿಗಳಲ್ಲಿ ಓಡಾಡಿ ಅಲ್ಲಿನ ವಸ್ತುಗಳನ್ನು ಖರೀದಿಸಬೇಕು. ಮತ್ತ ನಾವು ನೋಡ್ತೀವ್ರಿ, ಬಹಳ ಜನ ಎಂತದ್ ಪ್ರಚಾರ ಮಾಡ್ತಾರ ವಾಟ್ಸಪ್ ಮೂಲಕ ಅಂತಂದ್ರೆ, ಎಲ್ಲರ ಯಾರ ಬಿದ್ರು, ಆಕ್ಸಿಡೆಂಟ್ ಆಯ್ತು, ಅಥವಾ ಏನಾರ ಒಂದ್ ಸಣ್ಣದಾಗಿ ಜಗಳ ಮಾಡ್ಕೊಂಡ್ರು ಅಂದ್ರೆ ವಿಡಿಯೋ ಮಾಡಿ ವೈರಲ್ ಇಷ್ಟು ಮಾಡ್ತಾರಂದ್ರೆ ಕೇಳಬಾರ್ದ್ರಿ. ಆ ವೈರಲ್ 2 ಮಿನಿಟ್ದಾಗೆ ಹೋಯ್ತದ್ರಿ. ಆದ್ರೆ ಇದು ಯಾರ ವೈರಲ್ ಮಾಡಿರಿ? ಮಾಡಿರಿ ನೀವು? ಮಾಡಿಲ್ಲಲ್ಲ. ಈಗ ನೀವು ಕಾರ್ಯಕ್ರಮ ಮುಗಿದ್ಮೇಲೆ ಇದು ಅಂಗಡಿ ಎಲ್ಲ ನೀವು ವಿಡಿಯೋ ಮಾಡ್ಕೊಂಡು ಒಂದ್ 2-3 ಸೆಕೆಂಡ್ ವಿಡಿಯೋ ಮಾಡ್ಕೊಂಡು ಎಲ್ಲಾ ಕಡೆ ವೈರಲ್ ಮಾಡ್ಬೇಕು. ಏನಂತ, ನೀವು ಬರ್ರಿ, ಅದ್ಭುತವಾದ ಅಂಗಡಿಗಳದವ, ಇಲ್ಲೆಲ್ಲ ವಸ್ತುಗಳನ್ನ ಖರೀದಿಸ್ಬೇಕು ಅಂತ ತಿಳ್ಕೊಂಡು ನೀವೆಲ್ಲರೂ ವೈರಲ್ ಮಾಡ್ಬೇಕು. ಇಂಥವ್ ಮಾಡ್ಬೇಕ್ರಿ. ನಮ್ ಜನಾಂಗ ಎಕಡ್ ನಡೆದು ಏನೋ ನಮ್ಗೆ ತಿಳಿತಾ ಇಲ್ರಿ. ನಾವ್ ಎಷ್ಟು ಕಷ್ಟಪಟ್ಟು ಗಂಟಲೆಲ್ಲ ಒಣಸ್ಕೊಂಡು ಒಣಸ್ಕೊಂಡು ನಾವು ಗಂಟಿ ಹೊಡೆದಂಗ ಮಾತಾಡ್ಲತ್ತಿದೇವ್ರಿ. ನಗು ಬರ್ತದಲ್ಲ ನಿಮ್ಗೆಲ್ಲ. ಆದ್ರೂ ಕೂಡ ಮತ್ತೆ ಕಡೆ ಕಡೆ ತಿರ್ಲತ್ತದ ನಮ್ಮ ಶಕ್ತಿ, ಯುವ ಶಕ್ತಿ ಅಂತಕ್ಕಂಥದ್ದೇ ನಮ್ಗ ಸೂಚನೆ ಆಗ್ತಾ ಇದೆ. ಅದಕ್ಕೆ ತಾವೆಲ್ಲರೂ ಕೂಡ ಈ ಒಂದು ಕಾರ್ಯವನ್ನು ಪ್ರಚಾರ ಮಾಡಿ, ಇವತ್ತು ಮತ್ತು ನಾಳೆ 2 ದಿವಸಗಳ ಕಾಲ ಪ್ರಚಾರ ಮಾಡಿ, ಮತ್ತೆ ನಾಳೆ ಸಾಯಂಕಾಲ ವಿಶೇಷವಾಗಿ ಪ್ರಶಸ್ತಿ ಪ್ರದಾನ ಅದ ರೀ. ಯಾವುದು ಪ್ರಶಸ್ತಿ ಅಂತಂದ್ರೆ ಚನ್ನಬಸವ ಕಾಯಕ ರತ್ನ ಪ್ರಶಸ್ತಿ ಪುರಸ್ಕೃತರು ಯಾರು ಅಂದ್ರೆ ಮೇದಾರ ಕೇತಯ್ಯ ಸಮಾಜದವರು. ಅಲ್ಲಿ ಎಲ್ಲ ನಾವು ಸಾಕೋರ್ ನಾವು ಎಲ್ಲರೂ ಕೂಡ ಚಿಂತನೆ ಮಾಡಿ ಮಾಡಿ ಕೊನೆಗೆ ಇವ್ರು ಸಿಕ್ಕುರಿ. ಅವರು ಮೇದಾರ ಕೇತಯ್ಯ ಸಮಾಜ ಬುಟ್ಟಿ ಮರ ನೇಯ್ತಕ್ಕಂಥ, ನಾನು ಹೈಸ್ಕೂಲ್ ಅಲ್ಲೆಲ್ಲ ಆ ಭಾಗಕ್ಕೆ ಹೋಗ್ತಿದ್ರಿ, ಅಲ್ಲೆಲ್ಲ ನಾವು ಹೋಗಿ ಖರೀದಿನೂ ಕೂಡ ಮಾಡ್ಕೊಂಡ್ ಬಂದೀವಿ. ಆದ್ರೆ ಇವರು ಆ ಮೇದಾರ್ ಕೇತಯ್ಯನವ್ರದ್ದು ಬುಟ್ಟಿ ಮರ ನೇಯದ್ ಮಾಡಲ್ರಿ, ಅವ್ರದ್ದೆಲ್ಲ ಪೂರ್ವಜರೆಲ್ಲರೂ ಮಾಡ್ತಾರೆ. ಆದ್ರೆ ಇವ್ರು ಮುತ್ತೆ ನಡ್ಕೊಂಡಪ್ಪರೆ ಬಿದ್ರಿ ವರ್ಕ್ ಕಾರ್ಯವನ್ನು ಅವ್ರು ಅದ್ಭುತವಾಗಿ ಮಾಡ್ತಾ ಇದ್ದಾರೆ. ಅದಕ್ಕ ಅಂತ ನಾವೀಗ ಮೊನ್ನೆ ಬಸವಗಿರಿ ವಚನ ವಿಜಯೋತ್ಸವದಾಗೂ ಸುಮಾರು 30 ಬಿದ್ರಿ ವರ್ಕ್ಸ್ಗಳನ್ನು ಫೋಟೋಗಳು ಅವ್ರ ಬಳಿ ತರಿಸಿದೇವ್ರಿ. ಬಹಳ ಅದ್ಭುತವಾಗಿ ಆ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಅವರಿಗೆ ಈ ಸಲದ ಪುರಸ್ಕಾರ ಅವರ ಅಂಗಡಿನೂ ಕೂಡ ಇಲ್ಲಿ ಇದೆ. ಅದಕ್ಕ ನಾಳೆ ದಿವಸ ಸಾಯಂಕಾಲ 5:30 ಗಂಟೆಗೆ ಅಲ್ಲಿ ಸಭಾಭವನದಲ್ಲಿ ಪ್ರಶಸ್ತಿ ಪ್ರದಾನನು ಕೂಡ ಅಲ್ಲಿ ನಡೀತದೆ. ಅದಕ್ಕೆ ಇವತ್ತ ನಾಳೆ ಎಲ್ಲನೂ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು ಅಂತ ತಿಳ್ಕೊಂಡು ನಾನು ಪ್ರಾರ್ಥಿಸ್ತಾ ಮತ್ತ ತಮಗೆಲ್ಲರಿಗೂ ಅನಂತ ಅನಂತ ಶರಣು ಶರಣಾರ್ಥಿಗಳನ್ನು ಸಲ್ಲಿಸ್ತಾ ಇದ್ದೀನಿ. ನನಗೆ ಬಾಳ್ ಮಾತಾಡ್ಲಿಕ್ಕೆ ಧ್ವನಿ ಯಾಕಂದ್ರೆ ಕಾರ್ಯಕ್ರಮದಾಗ ಕುಂತ್ ಬಿಟ್ಟಿದೆ. ಆದ್ರೂ ಕೂಡ ಪೂಜ್ಯರು ನನಗೆ ಅಧ್ಯಕ್ಷತೆಯನ್ನು ಕೊಟ್ಟಿದ್ದಾರೆ. ಆದ್ರೆ ಶರಣರ ಒಂದು ಸಿದ್ಧಾಂತ ಏನದಂದ್ರ ದುಡ್ದವನೇ ಬದುಕ್ತಾನಂತ್ರಿ, ದುಡಿಲಾರ್ದ ಸಾಯ್ತಾನ ಅಂತ ಹೇಳ್ತಾರೆ. ಅದಕ್ಕೆ ಕಾಯಕ ಸಿದ್ಧಾಂತ ಅಂತಂದ್ರೆ ಮನುಷ್ಯನ ಬದುಕ್ಲಿಕ್ಕೆ ಅದು ಕಾಯಕ ಸಿದ್ಧಾಂತ ಅದ. ಈಗನೂ ನೀವು ನೋಡ್ರಿ, ಯಾರ ನಿಮ್ ಮನೆಗೆಲ್ಲ ಕೈಗೊಂದ್ ಕಾಲಿಗೊಂದ್ ಆಳುಗಳು ಇದ್ರು ಕೂಡ ನೀವ್ ಹಂಗೆ ಕೂಡ್ತೀರೇನ್ರಿ? ಏನ್ ಮಾಡ್ತೀರಿ? ಊಟ ಬಟ್ಟರೆ ಹೊಡಿತೀರಿ, ಹೌದಿಲ್ಲ? ವಾಕಿಂಗ್ ಅರ ಮಾಡ್ತೀರಿ. ಅದು ಮಾಡ್ಲಿಲ್ಲ ಅಂದ್ರೆ ನಿಮ್ಗೆ ಊಟನೇ ರುಚಿಸಲ್ಲ, ಊಟನೇ ಹೋಗಲ್ಲ. ಮತ್ತ ಊಟ ಅಲ್ಲ, ನಿಮ್ಮ ಆರೋಗ್ಯನೂ ಕೂಡ ಸರಿಗಿರಲ್ಲ. ಅದಕ್ಕೆ ಕಾಯಕ ಏನದಂದ್ರ ಮನುಷ್ಯನ ಬೆಳವಣಿಗೆಯಲ್ಲಿ ಪ್ರಮುಖ ಪಾತ್ರ ಅದರಿ.
ಮಂಗನಿಂದ ಮಾನವನಾಗ್ಬೇಕಾದ್ರೆ, ಮನುಷ್ಯ ಮಂಗನಿಂದ ಮಾನವ ಆಗ್ಯಾನಂದ್ರೆ, ಈ ಮಾನವ ಇಷ್ಟು ಸುಂದರ ರೂಪ ಆಗ್ಯಾನಂದ್ರ ಯಾರು ಮೈನತಿ ಮಾಡ್ಯಾರ ಅವ್ರು ಮಾನವರಾಗ್ಯಾರಂತ, ಯಾರು ಮೈನತಿ ಆಗಿಲ್ಲ ಮಾಡಿಲ್ಲ ಅವ್ರು ಮಂಗಗಳಾಗೆ ಉಳಿದಾರಂತ್ರಿ ಇನ್ನ. ಅದಕ್ಕೆ ನಾವು ಮಾನವರಾಗ್ಬೇಕಂದ್ರೆ ಏನ್ ಮಾಡ್ಬೇಕು? ಕಾಯಕ ಮಾಡ್ಬೇಕು ಅಂತ ಅಲ್ಲೊಬ್ಬ ತತ್ವಜ್ಞಾನಿ ಅಲ್ಲಿ ಹೇಳ್ತಾ ಇದ್ದಾನೆ. ಅದಕ್ಕ ಅಂತ ಒಂದು ಸಿದ್ಧಾಂತ ಯಾವ್ದದಂದ್ರೆ ಕಾಯಕ ಸಿದ್ಧಾಂತ. ನೀವ್ ಎಷ್ಟು ದುಡಿತೀರೋ ಅಷ್ಟು ನಿಮ್ಮ ಆಯುಷ್ಯ ಹೆಚ್ಚಿಗಾಗ್ತದೆ, ನಿಮ್ಮ ಆರೋಗ್ಯನೂ ಕೂಡ ಅಲ್ಲಿ ಹೆಚ್ಚಿಗೆ ಆಗ್ತಾ ಇದೆ. ಅಂತ ಒಂದು ಸಿದ್ಧಾಂತ ಯಾವ್ದಂದ್ರೆ ಕಾಯಕ ಸಿದ್ಧಾಂತ. ಮತ್ತ ಅದರಲ್ಲಿ ಶರಣರದ್ದು ಏನ್ ಮೊದಲು ಏನಿತ್ರಿ, ಬಹಳ ಮ್ಯಾಲ ಪ್ರವಚನ ಮಾಡ್ತಾನ, ಎಲ್ಲ ಅಧ್ಯಯನ ಮಾಡ್ತಾನ ಅಂದ್ರ ಅವ್ರಿಗೆ ಶ್ರೇಷ್ಠತ್ವ ಐತ್ರಿ. ಆಮೇಲೆ ಚಪ್ಲಿ ಮಾಡ್ತಾನ, ಬಟ್ಟೆ ಹೊಲಿತಾನ, ಬುಟ್ಟಿ ನೇಯ್ತಾನ ಅಂದ್ರ ಅವನಿಗೆ ಏನಿತ್ತು? ಗೌರವ ಇತ್ತೇನ್ರಿ? ಗೌರವ ಇದ್ದಿಲ್ಲ. ಅವ ಯಾರ ಚಪ್ಲಿ ತಗೊಂಡ್ ಬಂದ, ಚಪ್ಲಿ ಹೊಸ ಚಪ್ಪಲ್ ಮಾಡ್ಕೊಂಡ್ ಬಂದ ಅಂದ್ರ ಕುಂತ ಹೇಳ್ತಿರ್ರಿ ಗೌಡ್ರು. ಯಾಕಂದ್ರ ನಮ್ದು ಹಿಂದಿಂದೆಲ್ಲ ಪೂರ್ವಜದ್ರು ಪಾಟೀಲ್ ಅಂತ ಅದರಿ, ನಾನು ನೋಡಿದಕ್ಕಿದ್ದೆ, ಸಣ್ಣಗಿದ್ದಾಗೆಲ್ಲ ನೋಡಿದವ್ರೇ ಇದ್ದೀವ್ರಿ ನಾವೆಲ್ಲ. ಅವ ಬಂದ್ ಹಿಂಗ ಅಲ್ಲಿ ದೂರ್ ನಿಂತ ಅವ ಚಪ್ಪಲ್ ಹಾಕೋತಿದಿಲ್ರಿ, ಅವ ಅಲ್ಲೇ ಚಪ್ಪಲ್ ಬಿಟ್ಟು ಬರ್ಬೇಕು ಊರ್ ಹೊರಗ, ಹಂಗೆ ನೋಡ್ಕೋತ ಬಂದ್ ಇವ್ರಿಗೆ ಚಪ್ಪಲ್ ಕೊಡ್ಬೇಕ್ರಿ. ಮತ್ತ ಅವ್ರ ಏನ್ ಅದಕ್ ಬೆಲೆ ಏನ್ ಕೊಡ್ತಿದಿಲ್ರಿ, ಏನ್ ಕೊಡ್ತಿದ್ರು? ಆ ಮನ್ಯಾಗ ಏನ್ರ ಜೋಳ ಅಲ್ರಿ ಎಷ್ಟ್ ಇರ್ತಾವ ಅಷ್ಟು ಜೋಳ ಅಕ್ಕಿ, ಅದು ಏನ್ ಚಲೋನ್ ಕೊಡ್ತಿದ್ರೇನು? ಇಲ್ರಿ. ಏ ಏನವ ಕೊಟ್ಯಾಕ, ಏಟದ ಒಟ್ ಕೊಟ್ಯಾಕ, ಅವ್ನ್ ಹೊಟ್ಟಿ ಬಿ ಕೂಡ ತುಂಬ್ತಿದ್ದಿಲ್ರಿ. ಈ ಪರಿಸ್ಥಿತಿ ಇತ್ತು. ನಾವ್ ಸಣ್ಣಗಿದ್ದಾಗ ಇದನ್ನೆಲ್ಲ ನೋಡಿದೇವ್ರಿ. ಇಂಥ ಪರಿಸ್ಥಿತಿ ಈ ಕಾಲದಾಗಿದ್ದಾಗ ಇನ್ 12ನೇ ಶತಮಾನದಾಗ ಹೆಂಗಿತ್ತು ನೀವೇ ಯೋಚನೆ ಮಾಡ್ರಿ. ಆ ಕಾಲಕ್ಕ ಬಸವಣ್ಣನವರು ಏನ್ ಹೇಳಿದ್ರಂದ್ರೆ, ಎಲ್ಲಾ ಕಾಯಕಗಳು ಏನದವಲ್ಲ ಎಲ್ಲವೂ ಕೂಡ ಸಮಾನ ಅಂತ ತಿಳ್ಕೊಂಡು ಚಪ್ಪಲಿ ಮಾಡ್ತಕ್ಕಂಥ ಹರಳಯ್ಯನವ್ರಿಗೂ ಕೂಡ ಅಪ್ಕೊಂಡ್ರು, ಬುಟ್ಟಿ ನೇಯ್ತಕ್ಕಂಥ ಮೇದಾರ್ ಕೇತನಿಗೂ ಕೂಡ ಅಪ್ಕೊಂಡ್ರು, ಬಟ್ಟೆ ಹೊಲಿತಕ್ಕಂಥ ಗಡಿಗೆ ಮಾಡ್ತಕ್ಕಂಥ ಕುಂಬಾರ ಗುಂಡಯ್ಯನವರಿಗೂ ಕೂಡ ಅಪ್ಕೊಂಡು ಎಲ್ಲರೂ ಕೂಡ ಸಮಾನರು, ಎಲ್ಲಾ ಕಾಯಕಗಳು ಸಮಾನ ಅಂತಕ್ಕಂಥ ಸಿದ್ಧಾಂತ 12ನೇ ಶತಮಾನದಲ್ಲಿ ಗುರು ಬಸವಣ್ಣನವರು ಕೊಟ್ಟಿದ್ರು. ಅದಕ್ಕ ಅಂತ ಕಾಯಕ ಯೋಗಿಗಳಿಗೆ 770 ಅಮರಗಣಗಳಂತ ತಿಳ್ಕೊಂಡು ಅನುಭವ ಮಂಟಪದ ಸದಸ್ಯರನ್ನಾಗಿ ಅಲ್ಲಿ ಮಾಡಿದ್ರು. ಆ ಎಲ್ಲಾ ಕಾಯಕಗಳು ಸಮಾನ ಅಂತಕ್ಕಂಥ ಒಂದು ತತ್ವದಲ್ಲಿ ಒಂದು ಏನದಂದ್ರೆ, ಸಿದ್ಧಾಂತದಲ್ಲಿ ಏನದಂದ್ರೆ, ಈಗ ನಾ DC ಇರ್ಬೋದ್ರಿ, DC ಅವರಿಗೆ ಹೆಚ್ಚಿಗೆ ಪಗಾರ ಇರ್ತದ ಅಂತ ತಿಳ್ಕೊರಿ, ಎಲ್ಲಾ ಸವಲತ್ತುಗಳು ಇರ್ತದ. ಆ ಪಗಾರ್ಲಿಂದ ಅವರು ಮನೆನೇ ಕಟ್ತಾರ, ಅವರು ಮಕ್ಕಳಿಗೆ ಓದಿಸ್ತಾರ, ಹೌದಲ್ರಿ? ಅವ್ರ ಮನೆ ದೊಡ್ಡದು ಇರ್ಬೋದು, ಅವ್ರ ಅಡ್ಗೆ ಮನೆ ದೊಡ್ಡದು ಇರ್ಬೋದು, ಅವ್ರ ಮಕ್ಕಳು ಫಾರಿನ್ ಓದ್ಬೋದು. ಚಪ್ಲಿ ಮಾಡ್ತಕ್ಕಂಥ ಒಂದ್ ಮನೆ ಸಣ್ಣದಿರ್ಬೋದು, ಅಡಿಗೆ ಮನೆ ಸಣ್ಣದಿರ್ಬೋದು, ಅವನ್ ಮಕ್ಕಳು ಗೌರ್ಮೆಂಟ್ ಸ್ಕೂಲ್ನಾಗ ಓದ್ತಿರ್ಬೋದು. ಓದೋದು ಆ ಮಕ್ಕಳು ಅದೇ, ಆ ಮಕ್ಕಳು ಅದೇ. ಮತ್ತ ಕಾಯಕದಿಂದ ಬಂದಿರ್ತಕ್ಕಂಥ ಪ್ರತಿಫಲ ಎಲ್ಲರದು ಏನದ? ಒಂದೇ ಅದ. ಅದಕ್ಕೆ ಎಲ್ಲಾ ಕಾಯಕಗಳು ಸಮಾನ ಅಂತ ಈ ಸಿದ್ಧಾಂತ ಬಸವಣ್ಣನವರು 12ನೇ ಶತಮಾನದಲ್ಲಿ ಕೊಟ್ಟಿದ್ದಾರೆ. ಅದಕ್ಕೆ ನಾವು ಕೂಡ ಯಾವ ಕಾಯಕ ಮೇಲಲ್ಲ, ಯಾವ ಕಾಯಕ ಕೀಳಲ್ಲ, ಅದಕ್ಕೆಲ್ಲರೂ ದುಡಿಬೇಕು. ದುಡದೆ ಕಾಯಕ ಮಾಡಿನೇ ನಾವು ಹೊಟ್ಟೆ ತುಂಬಿಸ್ಕೋಬೇಕು, ಗೌರವ ಘನತೆಯಿಂದ ಬದುಕಬೇಕು, ಕೈ ಚಾಚಿ ಬೇಡಬಾರದು ಅಂತಕ್ಕಂಥ ಸಿದ್ಧಾಂತ ಅಲ್ಲಿ ಕೊಟ್ಟಿದ್ದಾರೆ. ಮತ್ತೆ ಆ ಸಿದ್ಧಾಂತವನ್ನು ಜನಮನಕ್ಕೆ ಮುಟ್ಟಿಸಬೇಕು ಅಂತ ತಿಳ್ಕೊಂಡು ಹಾರಕೂಡಿನ ಮಠ ಬಸವ ಕಲ್ಯಾಣ ಕ್ಷೇತ್ರ ಸಮಿತಿಯ ಒಂದು ಅಪ್ಪೋರ ಒಂದು ವತಿಯಿಂದ ಸಹಯೋಗದಲ್ಲಿ ಈ ಮತ್ತೆ ಎಲ್ಲ ಕುಶಲ ಕಾರ್ಯಗಳು ಮತ್ತೆ ಎಲ್ಲಾ ಕಾಯಕಗಳು, ಅದು ಸ್ಥಳೀಯವಾಗಿರ್ತಕ್ಕಂಥ ಕಾಯಕಗಳಿಗೆ ಮತ್ತೆ ಗೌರವ ಕೊಡಬೇಕು, ಅವ್ರಿಗೆ ಪ್ರೋತ್ಸಾಹ ಕೊಡಬೇಕು ಅಂತಕ್ಕಂಥ ಉದ್ದೇಶದಿಂದ ಈ ಕಾಯಕ ಉತ್ಸವ ಈ 3 ವರ್ಷದಿಂದ ಪ್ರಾರಂಭವಾಗಿದೆ. ಅದಕ್ಕೆ 3 ವರ್ಷದಕ್ಕಿಂತ ಈ ವರ್ಷ ಮತ್ತಷ್ಟು ಕಳೆ ತುಂಬಿಕೊಂಡದ. ಈ ಒಂದು ಕಾಯಕ ಉತ್ಸವ ಇನ್ನೂ ಹೆಚ್ಚೆಚ್ಚಿನ ರೀತಿಯಲ್ಲಿ ಬೆಳವಣಿಗೆ ಆಗುವಂಗ ನಾವೆಲ್ಲರೂ ಕೂಡ ದುಡಿಯೋಣ ಅಂತ ಪ್ರಾರ್ಥಿಸಿ ನನ್ನ ಎರಡು ಮಾತುಗಳಿಗೆ ಮಂಗಲ ಮಾಡ್ತಾ ಇದ್ದೀನಿ.
ಸಮಾರಂಭದ ಅಧ್ಯಕ್ಷತೆಯ ನುಡಿ ಪೂಜ್ಯ ಡಾಕ್ಟರ್ ಗಂಗಾಂಬಿಕಾ ಅವರಿಗೆ ಜೋರಾದ ಚಪ್ಪಾಳೆ ತಟ್ಟುತ್ತಾ, ಅವರು 3 ದಿವಸ ಅದ್ಭುತವಾದ ಕಾರ್ಯಕ್ರಮವನ್ನು ಬೀದರ್ನಲ್ಲಿ ಆಯೋಜನೆ ಮಾಡಿ ನಮ್ಮೆಲ್ಲರ ಜನಸ್ಫೂರ್ತಿ ತುಂಬಿದೆ. ಈಗ ಸಮಾರಂಭದ ಸನ್ನಿಧಾನ ವಹಿಸಿರುವ, ಪಾವನ ಸನ್ನಿಧಾನ ವಹಿಸಿರುವ ನಾಡೋಜ, ಕೊನೆಯದಾಗಿ ಇವತ್ತಿನ ಈ ವೇದಿಕೆಗೆ, ಯಾಕಂದ್ರೆ ಗುರುಗಳೇ ನೇರವಾಗಿ ಹೇಳ್ತಾ ಇದ್ದಾರೆ, ಯಾಕಂದ್ರೆ ಹಾರಕೂಡ ಅಪ್ಪವರು ಟೈಮ್ ಅಂದ್ರೆ ಟೈಮ್. ನಮ್ಮ ಭಾಲ್ಕಿ ಅಪ್ಪರಿಗೆ ಹಾಗೆ ಹೇಳ್ತೀನಿ, ಅಪ್ಪರೇ, ಹಾರಕೂಡ ಮುತ್ಯರು ಟೈಮ್ ಅಂದ್ರೆ time is God ಅಂತ. ಸಮಯ ಯಾರು ಬರ್ಲಿ ಬಿಡ್ಲಿ, ನೀಟಾಗಿ ಮತ್ತು ಸ್ವೀಟ್ ಆಗಿರೋರು ನಮ್ಮ ಹಾರಕೂಡದ ಅಪ್ಪಾಜಿಯವರು. ಜೋರಾದ ಚಪ್ಪಾಳೆ ತಟ್ಟ, ಯಾವಾಗಲೂ ನಗು ಮುಖ ನೋಡಿ. ಅಪ್ಪರೊಂದು ನಾವು ಪ್ರಯತ್ನ ಮಾಡೋಣ. ಗುರುಗಳು ಬಹಳ ಪ್ರೀತಿಯಿಂದ ಮತ್ತೆ ಯಾವಾಗಲೂ ನಾವು, ನಾನ್ ಸಹಿತ ಲೇಟ್ ಬಂದ್ರೆ ಲೇಟ್ ಬಂದಾರಂತ ಸಿಟ್ಟಿಗೇಳಲ್ಲ, ಆಯ್ತು ಮಾಡು ಹ್ಞೂ ಅಂತಾರ. ಇಂಥ ಕಲಾವಿದರಿಗೆ ಎಲ್ಲರಿಗೂ ಬಹಳ ಪ್ರೀತಿಯಿಂದ ಕಾಣುವ ನಮ್ಮ ಹೆಮ್ಮೆಯ ಹಾರಕೂಡದ ಅಪ್ಪಾಜಿಯವರಿಗೆ ನೀವು ಜೋರಾದ ಚಪ್ಪಾಳೆ ತಟ್ಟುತ್ತಾ.
ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ ಶ್ರೀ ಹಾರಕೂಡ SRI HARKOOD ಎಂದು ಟೈಪ್ ಮಾಡಿ. ನಮ್ಮ ಈ ಚಾನೆಲ್ಗೆ
ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲನ್ನು ಒತ್ತಿರಿ.